ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ವಿಜಯಪುರ ನಗರದಲ್ಲಿರುವ ಜಾಮಿಯಾ ಮಸೀದಿಯನ್ನು ನೋಡಿಕೊಂಡು ಬರೋಣ. ಈ ಜಾಮಿಯಾ ಮಸೀದಿಗೆ ಜುಮ್ಮಾ ಮಸೀದಿ ಅಂತಲೂ ಕೂಡ ಕರೀತಾರೆ. 1557ರಿಂದ 1580ರವರೆಗೆ ರಾಜ್ಯಭಾರ ನಡೆಸಿದ ಒಂದನೆಯ ಅಲಿ ಆದಿಲ್ ಶಾ ವಿಜಯಪುರ ಬೆಳೆಯುತ್ತಿರುವ ಜನಸಂಖ್ಯೆಗೆ ಉಪಯೋಗವಾಗಲಿ ಎಂದು ಕಟ್ಟಿಸಿದ ಈ ಮಸೀದಿ ತನ್ನ ಅದ್ಭುತ ಪರಿಣಾಮದಿಂದ ಗಮನ ಸೆಳೆಯುವ ಚೌಕಾಕಾರದ ಕಟ್ಟಡ. ಐತಿಹಾಸಿಕವಾಗಿ ಪ್ರಸಿದ್ಧವಾಗಿರುವ ಬಿಜಾಪುರ ಜಿಲ್ಲೆಯು ಹಿಂದೂ ಹಾಗೂ ಮಹಮ್ಮದೀಯ ವಾಸ್ತುಶಿಲ್ಪಗಳ ತವರೂರು. ಬಿಜಾಪುರ ಹಿಂದಿನಿಂದಲೂ ಮುಸ್ಲಿಂ ರಾಜರ ಭದ್ರಕೋಟೆ. 10ನೇ ಶತಮಾನದಲ್ಲಿ ಇಲ್ಲಿ ಚಾಲುಕ್ಯ ಮತ್ತು ಹೊಯ್ಸಳರ ಆಡಳಿತವಿತ್ತು. ವಿಜಯಪುರಕ್ಕೆ ಬಿಜಾಪುರ, ವಿಜಾಪುರಗಳೆಂಬ ಹೆಸರುಗಳು ಕೂಡ ಇವೆ. ಖಿಲ್ಜಿ, ಬಹಮನಿ, ಮೊಘಲ್, ನಿಜಾಮ, ಮರಾಠ ರಾಜರುಗಳ ಅಧೀನದಲ್ಲಿದ್ದ ವಿಜಯಪುರ ಆಂಗ್ಲೋ ಮರಾಠ ಯುದ್ಧಕ್ಕೆ ವೇದಿಕೆಯಾಗಿದ್ದು ಇತಿಹಾಸ. ವಿಜಯಪುರ ನಗರವು ಬೆಂಗಳೂರಿನಿಂದ 580 ಕಿಲೋಮೀಟರ್ ದೂರದಲ್ಲಿದೆ. ಒಂದನೇ ಇಬ್ರಾಹಿಂ ಆದಿಲ್ ಶಾನ ಮಗ ಒಂದನೇ ಅಲಿ ಆದಿಲ್ ಶಾ ಈ ಒಂದು ಜುಮ್ಮಾ ಮಸೀದಿಯನ್ನು ಅಥವಾ ಜಾಮಿಯಾ ಮಸೀದಿಯನ್ನು ಕಟ್ಟಿಸ್ತಾರೆ. ಇವನು ಚತುರ ರಾಜನೀತಿ ನಿಪುಣ, ರಾಜ್ಯ ವಿಸ್ತರಣಾಕಾಂಕ್ಷಿ, ಬಿಜಾಪುರದ ಬಲಿಷ್ಠ ಸುಲ್ತಾನರಲ್ಲಿ ಒಬ್ಬ. ಇವನು ನಿಜಾಂ ಶಾಹಿಯ ಮೇಲೆ ಸೇಡು ತೀರಿಸಿಕೊಳ್ಳಲು ವಿಜಯನಗರದ ರಾಮರಾಯನೊಡನೆ ಒಪ್ಪಂದ ಮಾಡಿಕೊಂಡು ಅಹಮದ್ ನಗರವನ್ನು ಧ್ವಂಸ ಮಾಡಿದನು. ಕ್ರಿಸ್ತಶಕ 1558ರಲ್ಲಿ ನಡೆದ ಯುದ್ಧದಲ್ಲಿ ಹಿಂದೂಗಳು ಮುಸ್ಲಿಮರನ್ನು ಕಗ್ಗೊಲೆ ಮಾಡಿದರು. ಇದರಿಂದ ಮನನೊಂದ ಸುಲ್ತಾನ ನಿಜಾಂ ಶಾನ ಪಕ್ಷ ಸೇರಿ ಅವನೊಡನೆ ರಕ್ತ ಸಂಬಂಧ ಹೊಂದಿದನು. ಅಲಿ ಆದಿಲ್ ಶಾನು ನಿಜಾಂ ಹುಸೇನ್ನ ಅಳಿಯ ಮಗಳಾದ ಚಾಂದ್ ಬೀಬಿಯನ್ನು ವಿವಾಹವಾದುದು ಹಾಗೂ ತನ್ನ ತಂಗಿಯನ್ನು ನಿಜಾಂ ಶಾನ ಮಗ ಮುರ್ತುಜನಿಗೆ ನೀಡಿದನು. ನಂತರ ಕ್ರಿಸ್ತಶಕ 1565ರಲ್ಲಿ ನಡೆದ ತಾಳಿಕೋಟೆ ಕದನದಲ್ಲಿ ಸುಲ್ತಾನರ ಪಕ್ಷ ಸೇರಿ ವಿಜಯನಗರದ ಪತನಕ್ಕೆ ಕಾರಣನಾದನು. ನಂತರದ ವಿಜಯನಗರದ ಲೂಟಿಯಲ್ಲಿ ಪಾಲ್ಗೊಂಡನು. ವಿಜಯನಗರದ ದುರ್ಬಲತೆಯ ಲಾಭ ಪಡೆದು ಅದರ ಅನೇಕ ಪ್ರದೇಶಗಳನ್ನು ವಶಪಡಿಸಿಕೊಂಡನು. ಪೆನುಗೊಂಡ ಮತ್ತು ಗೋವಾಗಳ ಮುತ್ತಿಗೆಯಲ್ಲಿ ವಿಫಲನಾದನು. ಸುಲ್ತಾನ ತನ್ನ ಸೇವಕನೊಬ್ಬನಿಂದ ಕೊಲೆಯಾದನು. ಇವನಿಗೆ ಮಕ್ಕಳಿರಲಿಲ್ಲವಾದ್ದರಿಂದ ಇವನ ಸೋದರನ ಮಗ ಎರಡನೇ ಇಬ್ರಾಹಿಂ ಆದಿಲ್ ಶಾನು ಪಟ್ಟಕ್ಕೆ ಬಂದನು. ಸ್ಕ್ರೀನ್ ಮೇಲೆ ಏನು ವೀಕ್ಷಣೆ ಮಾಡ್ತಿದ್ದಿರಲ್ಲ, ಇವರೆಲ್ಲರೂ ವಿಜಯಪುರವನ್ನು ಆಳ್ವಿಕೆ ಮಾಡಿದ ಆದಿಲ್ ಶಾಹಿಗಳು. ಬಿಜಾಪುರದಲ್ಲಿ 50ಕ್ಕೂ ಅಧಿಕ ಸಣ್ಣ ಪುಟ್ಟ ಮಸೀದಿಗಳಿವೆ. ಅವುಗಳಲ್ಲಿ ಜಾಮಿ ಮಸೀದಿ ಅತ್ಯಂತ ದೊಡ್ಡದು. ಬಿಜಾಪುರ ವಾಸ್ತು ಶೈಲಿಗೆ ಇದು ಅತ್ಯುತ್ತಮ ಉದಾಹರಣೆಯಾಗಿದೆ. ಇದು ದಕ್ಷಿಣ ಭಾರತದಲ್ಲೇ ಅತ್ಯಂತ ದೊಡ್ಡ ಮಸೀದಿಯಾಗಿದೆ. ಈ ಜಾಮಿ ಮಸೀದಿಯು 9100 ಚದರಡಿ ಸುತ್ತಳತೆ ಹೊಂದಿದ್ದು 450 ಅಡಿ ಉದ್ದವಾಗಿದೆ, ಹಾಗೆ 228 ಅಡಿ ಅಗಲವಾಗಿದೆ. ನೋಡಿ, ಈ ಜಾಮಿ ಮಸೀದಿಯ ಸುತ್ತಳತೆ 9100 ಚದರಡಿಗಳು, ಹಾಗೆ ಈ ಜಾಮಿ ಮಸೀದಿಯ ಉದ್ದ 450 ಅಡಿ, ಅಗಲ 228 ಅಡಿ. ಶುಕ್ರವಾರ ನಡೆಯುವ ಸಾಮೂಹಿಕ ಪ್ರಾರ್ಥನೆಗಾಗಿ ಇದನ್ನು ನಿರ್ಮಿಸಲಾಯಿತು. ಒಟ್ಟಿಗೆ ಇಲ್ಲಿ 3000 ಮಂದಿ ಕುಳಿತು ನಮಾಜ್ ಮಾಡಬಹುದು. ನಮಾಜ್ ಅಂತಂದರೆ ಪ್ರಾರ್ಥನೆ ಮಾಡಬಹುದು. ಒಂದನೆಯ ಅಲಿ ಆದಿಲ್ ಶಾ ಇದರ ನಿರ್ಮಾಣ ಕಾರ್ಯವನ್ನು ಆರಂಭಿಸಿದನು. ಮಸೀದಿಯ ಒಳಾಂಗಣ 155 ಅಡಿ ಚಚ್ಚೌಕಾರದಲ್ಲಿದೆ. ಪ್ರಾರ್ಥನಾ ಹಜಾರ 208 ಅಡಿ ಉದ್ದವಿದೆ. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಇದು ಜಾಮಿ ಮಸೀದಿಯ ಆವರಣ ಭಾಗ. ಈ ರೀತಿಯಾಗಿ ಕಮಾನ ರೂಪದಲ್ಲಿ ಇರೋದ್ರಿಂದ ಇದು ನೋಡುವುದಕ್ಕೆ ತುಂಬ ಸುಂದರವಾಗಿದೆ. ಜಾಮಿಯಾ ಮಸೀದಿಯ ಆವರಣದಲ್ಲಿ ಒಂದು ನೀರಿನ ಹೊಂಡವಿದೆ. ಈ ನೀರಿನ ಹೊಂಡದ ನೀರನ್ನು ಅವರು ನಮಾಜ್ಗಿಂತ ಪೂರ್ವದಲ್ಲಿ ಕೈಕಾಲು ಮುಖಗಳನ್ನು ತೊಳೆದುಕೊಳ್ಳಿಕ್ಕೆ ಉಪಯೋಗ ಮಾಡ್ತಾರೆ. ನಮಾಜ್ ಅಂತಂದರೆ ಪ್ರಾರ್ಥನೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ಜಾಮಿಯಾ ಮಸೀದಿ. ಇದರ ಮೂರು ಕಡೆಯಲ್ಲಿಯೂ ಕಮಾನಿನ ಸಾಲುಗಳು ಒಂದೊಂದು ಕಡೆಯಲ್ಲೂ 7 ಕಮಾನುಗಳಂತೆ ಬಂದು ಅದರ ಸೌಂದರ್ಯವನ್ನು ಹೆಚ್ಚಿಸಿವೆ. ತಳಭಾಗದಲ್ಲಿ ಕಮಲಾಕಾರದಲ್ಲಿ ಆರಂಭಗೊಂಡು ಮೇಲಿರುವ ಇದರ ಗುಮ್ಮಟ ಅತ್ಯಂತ ಆಕರ್ಷಕವಾಗಿದೆ. ಇದರ ಗುಮ್ಮಟ ಬಿಜಾಪುರ ಗುಮ್ಮಟಗಳಲ್ಲೇ ಅತ್ಯುತ್ತಮವಾಗಿದೆ. ಸುಂದರವಾದ ಕಮಾನುಗಳು, ನಾಜೂಕಾಗಿ ಕೊರೆದಿರುವ ಕೆತ್ತನೆ ಕೆಲಸ, ಅರ್ಧ ಗೋಳಾಕಾರದ ಗುಮ್ಮಟ ಇದರ ಸೌಂದರ್ಯವನ್ನು ಹೆಚ್ಚಿಸಿವೆ. ಮಸೀದಿಯ ಶ್ರೇಷ್ಠತೆ ಅದರ ಸರಳತೆ ಮತ್ತು ಗಾಂಭೀರ್ಯದಲ್ಲಿ ಅಡಗಿದೆ. ಇದರ ಪ್ರಮಾಣ ಬದ್ಧತೆಯಿಂದಾಗಿ ಮುಂದಿನ ಯಾವ ಕಟ್ಟಡವೂ ಇದಕ್ಕೆ ಸಾಟಿಯಾಗಲಿಲ್ಲ ಎಂದು ಡಾಕ್ಟರ್ ಕಸಿನ್ಸ್ ಹೇಳಿದ್ದಾರೆ. ಈ ಡಾಕ್ಟರ್ ಕಸಿನ್ಸ್ ಯಾರಂದರೆ ಇವರು ಬಿಜಾಪುರದಲ್ಲಿರುವ ಅನೇಕ ಸ್ಮಾರಕಗಳ ಒಂದಿಷ್ಟು ಇತಿಹಾಸದ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ.
ಇದು ಜಾಮಿಯಾ ಮಸೀದಿ. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ವ, ಇದು ಜಾಮಿಯಾ ಮಸೀದಿ ಅಥವಾ ಜುಮ್ಮಾ ಮಸೀದಿ ಅಂತ ಕರೀತಾರೆ. ಈ ರೀತಿಯಾಗಿರ್ತಕ್ಕಂಥ ಅದ್ಭುತವಾದ ಶೈಲಿಯಲ್ಲಿ ಇದನ್ನು ನಿರ್ಮಿಸಲಾಗಿದೆ. ಈಗ ನೀವು ನೇರವಾಗಿ ಏನು ವೀಕ್ಷಣೆ ಮಾಡಿದಿರಲ್ವ, ಸರಿ ಅಲ್ಲಿ ಹೋಗೋಣ, ನೋಡೋಣ ಅದನ್ನು. ಮಧ್ಯ ಮೊನೆಗಳು ಹಾಗೂ ಅವುಗಳ ಜೊತೆ ಹಬ್ಬಿದ ಬಳ್ಳಿಯಾಕಾರದ ಅಲಂಕರಣೆ ಇನ್ನಷ್ಟು ಶೋಭೆ ತಂದಿದೆ. ನೀವೇ ನೇರವಾಗಿ ವೀಕ್ಷಣೆ ಮಾಡ್ತಿದ್ದಿಲ್ವ, ಅಲ್ಲಿ ಕುರಾನಿನ ಕೆಲವು ಸಾಲುಗಳನ್ನು ಬರೆಯಲಾಗಿದೆ. ಹಾಗೆ ಅವುಗಳಿಗೆ ಬಂಗಾರದ ಲೇಪನವನ್ನು ಮಾಡಲಾಗಿದೆ. ಆ ವಾಕ್ಯಗಳ ಅರ್ಥವನ್ನು ನೋಡೋಣ. ಈ ಬದುಕು ಅಶಾಶ್ವತ, ನಂಬಬೇಡ. ಈ ಮಧ್ಯಂತರ ಬದುಕಿನಲ್ಲಿ ವಿಶ್ರಾಂತಿಯೇ ಇಲ್ಲ. ಜೀವನ ಬಹು ಅಮೂಲ್ಯ ಕೊಡುಗೆ, ಆದರೆ ಅಶಾಶ್ವತ. ಜಗತ್ತು ವಿಷಾಸಕ್ತವಾಗಿದೆ ಇತ್ಯಾದಿಯಾಗಿ ಬರೆಯಲಾಗಿದೆ ಅಲ್ಲಿ. ಅಲ್ಲಿ ಮಧ್ಯಭಾಗದಲ್ಲಿ ಏನು ಸ್ಥಳವನ್ನು ಬಿಟ್ಟಿದ್ದಾರಲ್ಲ, ಅಲ್ಲಿ ಸುಲ್ತಾನ ಏನು ಮಾಡ್ತಿದ್ದ ಅಂದರೆ ನಮಾಜ್ ಮಾಡ್ತಾ ಇದ್ದ. ಮಧ್ಯಭಾಗದಲ್ಲಿ ಏನು ಒಂದಿಷ್ಟು ಸ್ಥಳಾವಕಾಶವನ್ನು ಕೊಟ್ಟಿದ್ದಾರಲ್ವ, ಸೊ ಆ ಭಾಗದಲ್ಲಿ ಸುಲ್ತಾನ ನಮಾಜ್ ಮಾಡ್ತಾ ಇದ್ದ. ಇಲ್ಲಿಯ ಬಣ್ಣ ಬಣ್ಣದ ಚಿತ್ತಾರಗಳನ್ನು ಹಾಗೂ ಅಲಂಕರಣೆಯನ್ನು ಕ್ರಿಸ್ತಶಕ 1636ರಲ್ಲಿ ಮಹಮ್ಮದ್ ಆದಿಲ್ ಶಾನ ಅನತಿಯಂತೆ ಮಲಿಕ್ ಯಾಕೂತನೆಂಬವನು ಮಾಡಿದನಂತೆ. ನೋಡಿ, ಇದನ್ನಕ್ಕೆಲ್ಲ ಬಣ್ಣವನ್ನು ಪೇಂಟಿಂಗ್ ಮಾಡಿಸಿರೋದು ಯಾವುದಂದರೆ ಮಹಮ್ಮದ್ ಆದಿಲ್ ಶಾ ಮಾಡಿಸ್ತಾನೆ. ಅದನ್ನು ಮಾಡಿದ ವ್ಯಕ್ತಿ ಯಾರು ಅಂದರೆ ಮಲಿಕ್ ಯಾಕೂತ್ ಅಂತ. ಮಲಿಕ್ ಯಾಕೂತ್ ಅನ್ನೋನು ಮಾಡ್ತಾನೆ ಆ ಪೇಂಟಿಂಗ್. ಈ ರೀತಿಯಾಗಿರ್ತಕ್ಕಂಥ ಒಂದು ಶೈಲಿಯಲ್ಲಿರೋದು. ಈಗಲೂ ಕೂಡ ಇದನ್ನು ಪ್ರಾರ್ಥನೆಗಾಗಿ ಉಪಯೋಗಿಸ್ತಾರೆ. ಸೊ ಒಬ್ಬೊಬ್ಬರಿಗೆ ಪ್ರಾರ್ಥನೆ ಮಾಡಲಿಕ್ಕೆ ಒಂದಿಷ್ಟು ಕಾಲಮ್ಗಳನ್ನು ಹಾಕಿದ್ದಾರೆ. ಸೊ ಅವುಗಳನ್ನ ನೀವು ಈ ಕೆಳಗಡೆ ವೀಕ್ಷಣೆ ಮಾಡ್ಬೋದು. ಅಂದರೆ ಒಬ್ಬ ವ್ಯಕ್ತಿಗೆ ಪ್ರಾರ್ಥನೆ ಮಾಡಲಿಕ್ಕೆ ಇಷ್ಟು ಜಾಗ ಬೇಕು ಅಂತ ತಿಳ್ಕೊಂಡು ಅವ್ರೇನು ಮಾಡಿದ್ದಾರೆ, ಮಾರ್ಕ್ ಮಾಡಿದ್ದಾರೆ. ನೋಡಿ, ಇಲ್ಲಿ ನಿಮಗೆ ನೋಡಿದರೆ ಗೊತ್ತಾಗುತ್ತೆ, ಒಬ್ಬೊಬ್ಬರಿಗೆ ಪ್ರಾರ್ಥನೆ ಸಲ್ಲಿಸಲಿಕ್ಕೆ ಈ ರೀತಿಯಾಗಿ ಮಾರ್ಕನ್ನು ಮಾಡಿದ್ದಾರೆ. ಈ ಜಾಮಿ ಮಸೀದಿಯನ್ನು ಇಂದಿಗೂ ಪ್ರಾರ್ಥನೆಗಾಗಿ ಉಪಯೋಗಿಸುತ್ತಾರೆ. ಏನು ವೀಕ್ಷಣೆ ಮಾಡ್ತಿದ್ದಿಲ್ವ, ಇದು ಜಾಮಿ ಮಸೀದಿ. ಮೂರು ಕಡೆನೂ ಕಮಾನಿಂದ ಕೂಡಿದೆ. ತುಂಬ ನೋಡಲಿಕ್ಕೆ ಸುಂದರವಾಗಿದೆ. ಹಾಗೆ ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂಥ ಒಂದು ಮಸೀದಿ ಅಂತಲೂ ಕೂಡ ಹೇಳ್ಬೋದು. ಈಗೇನು ಪೂರ್ವ ಭಾಗಕ್ಕಿರ್ತಕ್ಕಂಥ ಈ ಬಾಗಿಲನ್ನು ನೀವು ನೋಡ್ತಾ ಇದ್ದಿಲ್ವ, ಸೊ ಇದನ್ನು ಔರಂಗಜೇಬ ನಿರ್ಮಿಸ್ತಾನೆ. ಔರಂಗಜೇಬ ಈ ಒಂದು ದ್ವಾರ ಬಾಗಿಲನ್ನು ನಿರ್ಮಿಸ್ತಾನೆ. ಇದು ಪೂರ್ವ ದಿಕ್ಕಿಗಿರ್ತಕ್ಕಂಥದ್ದು. ಪೂರ್ವ ಭಾಗಕ್ಕಿರ್ತಕ್ಕಂಥ ಈ ಒಂದು ದ್ವಾರ ಬಾಗಿಲನ್ನು ಔರಂಗಜೇಬ ನಿರ್ಮಿಸ್ತಾನೆ.
ಇದು ಒಳಗಿನ ಒಂದು ಭಾಗ. ಬಿಜಾಪುರದ ಆದಿಲ್ ಶಾಹಿಗಳಲ್ಲಿ ಕೊನೆಯ ಆದಿಲ್ ಶಾಹಿ ಸಿಕಂದರ್ ಆದಿಲ್ ಶಾ. ಸಿಕಂದರ್ ಆದಿಲ್ ಶಾ ಅಧಿಕಾರಕ್ಕೆ ಬಂದಾಗ 4 ವರ್ಷದ ಮಗು. ಹೀಗಾಗಿ ಔರಂಗಜೇಬ ಈ ಸಿಕಂದರ್ ಆದಿಲ್ ಶಾನನ್ನು ಬಂಧಿಸಿ ತಾನೇ ಹೆಚ್ಚಿನ ಭೂಪ್ರದೇಶವನ್ನು ವಶಪಡಿಸಿಕೊಂಡು ಮುಂದೆ 1686ರಲ್ಲಿ ಸಂಪೂರ್ಣವಾಗಿ ಬಿಜಾಪುರನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಳ್ತಾನೆ. ಉತ್ತರ ದಿಕ್ಕಿನ ಬಾಗಿಲಿನಿಂದ ಪ್ರವೇಶಿಸುವಾಗ ಅಗಲವಾದ ಮೆಟ್ಟಿಲುಗಳು, ಅದರ ಮೇಲಿನ 40 ಅಡಿ ಎತ್ತರದ ಗೋಪುರ ಒಳಬಂದವರಿಗೆ ಎದ್ದು ಕಾಣುವುದು. ಅಲ್ಲಿರುವ ವಾಸ್ತುಶಿಲ್ಪದಲ್ಲಿಯ ಸರಳತನ ಇಡೀ ಕಟ್ಟಡದ ಯೋಜನೆಯನ್ನೇ ಆವರಿಸಿದೆ. ಕಟ್ಟಡದ ಅಂದ ಕೆಡದಂತೆ ಮಾಡಿದ ಅಲಂಕಾರ, ಶೋಭೆ ತರುವ ಕಮಾನುಗಳು, ಸುಂದರವಾದ ಗುಮ್ಮಟ ಒಳಬರುವ ಭಕ್ತನಿಗೆ ಪ್ರಾರ್ಥನೆಗಾಗಿ ಸ್ಫೂರ್ತಿಯನ್ನು ಕೊಡುವಂತಿವೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.